Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ 20ನೇ ಅಧ್ಯಾಯ 22ನೇ ವಾಕ್ಯ. ಅದಕ್ಕೆ ಯೇಸು, ನೀವು ಬೇಡಿಕೊಂಡದ್ದು ಏನೆಂದು ನಿಮಗೆ ತಿಳಿಯದು, ನಾನು ಕುಡಿಯಬೇಕಾಗಿರುವ ಪಾತ್ರೆಯಲ್ಲಿ ನೀವು ಕುಡಿಯುವುದು ನಿಮ್ಮಿಂದಾದೀತ. ಈ ವಾಕ್ಯದಲ್ಲಿ ಯಾಕೋಬ ಯೋಹಾನರ ತಾಯಿಯು ಯೇಸುಕ್ರಿಸ್ತನ ಬಳಿಗೆ ಬಂದು ಒಂದು ವಿಷಯವನ್ನ ಕೇಳಿಕೊಂಡಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಅವಳು ಯೇಸುಕ್ರಿಸ್ತನ ಬಳಿಗೆ ಬಂದು, ನಿನ್ನ ರಾಜ್ಯದಲ್ಲಿ ನನ್ನ ಮಕ್ಕಳು ನಿನ್ನ ಸಿಂಹಾಸನದ ಎಡ ಮತ್ತು ಬಲ ಗಡೆಗಳಲ್ಲಿ ಕೂತುಕೊಳ್ಳುವಂತೆ ಅನುಗ್ರಹಿಸು ಎಂಬುದಾಗಿ ಕೇಳಿಕೊಳ್ಳುವಾಗ ಯೇಸುಕ್ರಿಸ್ತನು ಉತ್ತರವಾಗಿ, ನೀವು ಏನು ಬೇಡಿಕೊಳ್ಳುತ್ತಾ ಇದ್ದೀರಾ ಎಂಬುದಾಗಿ ನಿಮಗೆ ತಿಳಿಯದು ಎಂದು ಅವರಿಗೆ ಉತ್ತರವನ್ನ ಕೊಡುತ್ತಾ ಇದ್ದಾನೆ. ಅಂದರೆ ಇದು ಪ್ರಾರ್ಥನೆಗೆ ಸಿಕ್ಕಂತ ಉತ್ತರವಲ್ಲ, ಬದಲಾಗಿ ಅವರ ಅಜ್ಞಾನದ ಕುರಿತಾಗಿ ಯೇಸು ಅವರಿಗೆ ತಿಳಿಸಿ ಹೇಳಿದಂತ ಕಾರ್ಯವಾಗಿದೆ. ಹಾಗಾದರೆ ಒಂದು ಪ್ರಾರ್ಥನೆಗೆ ದೇವರು ಉತ್ತರವನ್ನ ಕೊಡಬೇಕಂದರೆ ನಾವು ಏನು ಪ್ರಾರ್ಥಿಸುತ್ತಾ ಇದ್ದೇವೆಂಬುದು ನಮಗೆ ತಿಳಿದಿರಬೇಕು. ಒಂದು ವಿಷಯಕ್ಕೋಸ್ಕರ ಪ್ರಾರ್ಥಿಸುವಾಗ ಇದರಲ್ಲಿ ದೇವರ ಇಷ್ಟಾರ್ಥಗಳೇನು, ಇದನ್ನು ದೇವರ ನಾಮದ ಮಹಿಮೆಗೋಸ್ಕರ ನಾನು ಹೇಗೆ ಉಪಯೋಗಿಸಬಹುದು, ಇಲ್ಲ ನನ್ನ ಜೀವಿತದಲ್ಲಿ ಇದು ಎಷ್ಟು ಅವಶ್ಯವಾಗಿದೆ, ಇದೆಲ್ಲವನ್ನ ಅರಿತು ದೇವರ ಚಿತ್ತಾನುಸಾರವಾಗಿ ನಾವು ಮಾಡುವಂಥ ಪ್ರಾರ್ಥನೆಯನ್ನೇ ದೇವರು ಕೇಳಿ ಉತ್ತರವನ್ನ ಕೊಡುವಂಥದ್ದು. ನಮಗೆ ತಿಳಿಯದೆ, ನಮಗೆ ಅರ್ಥವಾಗದೇ ಇರುವಂಥ ವಿಷಯಗಳನ್ನ ದೇವರ ಮುಂದೆ ನಾವು ಬೇಡುವುದಾದರೆ ಅಂತಹ ಪ್ರಾರ್ಥನೆಗಳಿಗೆ ದೇವರು ಸದುತ್ತರಗಳನ್ನ ಕೊಡುವುದಿಲ್ಲ. ಆಗ ದೇವರು ನಮಗೆ ಕೊಡುವಂಥದ್ದು ಆಲೋಚನೆಗಳನ್ನ, ಅಂದರೆ ಆ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುವಂತೆ ನೀವು ಹೇಗೆ ಪ್ರಾರ್ಥಿಸಬೇಕು, ಯಾವ ರೀತಿಯ ಅಂತ ಅರಿವಿಗೆ ಬರಬೇಕೆಂಬುದನ್ನ ದೇವರು ತಿಳಿಸಿ ಹೇಳುತ್ತಾರೆ. ಆ ಅರಿವಿಗೆ ಬಂದು ನಂತರ ಪ್ರಾರ್ಥನೆಗಳನ್ನು ನಾವು ಸರಿಯಾಗಿ ಮಾಡುವುದಾದರೆ ನಿಶ್ಚಯವಾಗಿ ಅಂತ ಪ್ರಾರ್ಥನೆಗಳಿಗೆ ಉತ್ತರವು ಸಿಗುತ್ತದೆ. ಆದ್ದರಿಂದ ಈ ದಿವಸಗಳಲ್ಲಿ ಒಂದು ವೇಳೆ ಕೆಲವೊಂದು ವಿಷಯಗಳ ಪ್ರಾರ್ಥನೆಗಳನ್ನು ನೀವು ಮಾಡುವಾಗ ಅದರ ಸರಿಯಾದಂಥ ಅರ್ಥ ನಿಮಗೆ ಆಗುತ್ತಾ ಇಲ್ಲ, ಈ ವಿಷಯ ಹೇಗೆ ಎಂಬುದಾಗಿ ನನಗೆ ತಿಳಿಯುತ್ತಾ ಇಲ್ಲ, ಇದಕ್ಕೋಸ್ಕರ ಹೇಗೆ ಮುನ್ನಡೆಯುವುದೆಂಬುದಾಗಿ, ಪ್ರಾರ್ಥಿಸುವುದೆಂಬುದಾಗಿ, ಬೇಡಿಕೊಳ್ಳುವುದೆಂಬುದಾಗಿ ನನ್ನ ಅರಿವಿಗೆ ಬರುತ್ತಾ ಇಲ್ಲ ಅಂದರೆ ದೇವರ ಮುಂದೆ ಆಲೋಚನೆಯನ್ನ ಕೇಳಿ ಆತನು ಅದರ ವಿಷಯವಾಗಿ ಮಾತನಾಡುವಂತೆ ನಿಮಗೆ ಹೇಳಿಕೊಡುವಂತೆ ದೇವರ ಮುಂದೆ ನೀವು ವಿಜ್ಞಾಪಿಸುವುದಾದರೆ ದೇವರಾತ್ಮನ ಮೂಲಕವಾಗಿಯೋ ಇಲ್ಲ ವಾಕ್ಯದ ಮೂಲಕವಾಗಿಯೋ ಇಲ್ಲ ಸಂದೇಶಗಳ ಮೂಲಕವಾಗಿಯೋ ದೇವರು ಆ ವಿಷಯದ ಅರಿವಿಗೆ ನಿಮ್ಮನ್ನ ಬರಮಾಡುತ್ತಾರೆ. ಅರಿವಿಗೆ ನೀವು ಬಂದ ಕೂಡಲೇ ಆ ವಿಷಯದಲ್ಲಿ ಹೇಗೆ ಪ್ರಾರ್ಥಿಸಬೇಕೆಂಬುದು ನಿಮಗೆ ತಿಳಿಯುತ್ತದೆ. ಆ ರೀತಿಯಾಗಿ ಪ್ರಾರ್ಥಿಸುವಾಗ ನಿಶ್ಚಯವಾಗಿ ಆ ವಿಷಯಗಳಲ್ಲಿ ಎದುರು ನೋಡೋದಕ್ಕಿಂತಲೂ ಹೆಚ್ಚಿನ ಮೇಲುಗಳನ್ನು, ಆಶೀರ್ವಾದಗಳನ್ನು, ದೇವರ ಪರಿಪೂರ್ಣತೆಯನ್ನು ಹೊಂದಿಯೇ ಹೊಂದುತ್ತೀರಾ. ಆದ್ದರಿಂದ ಈ ದಿವಸಗಳಲ್ಲಿ ಕೆಲವೊಮ್ಮೆ ಹೇಗೆ ಪ್ರಾರ್ಥಿಸಬೇಕು, ಅದರ ಅರ್ಥವೇನು, ಅದರ ಉದ್ದೇಶವೇನು, ದೇವರ ಚಿತ್ತವೇನು, ಇದೇನು ಕೂಡ ತಿಳಿಯದೇ ಇರುವಾಗ ದೇವರಿಂದ ಆಲೋಚನೆಯನ್ನು ಹೊಂದುವುದಕ್ಕೆ ಆತನ ಮುಂದೆ ಕಾದಿರಿ. ವಾಕ್ಯಗಳನ್ನು ಓದಿ ಧ್ಯಾನಿಸಿ ದೇವರ ಪ್ರಸನ್ನತೆಯಲ್ಲಿ ಜೀವಿಸಿ. ನಿಶ್ಚಯವಾಗಿ ದೇವರದ ನಿಮಗೆ ಅರ್ಥ ಮಾಡಿಸಿ ಪ್ರಕಟಿಸಿ ನಂತರ ಆ ವಿಷಯದ ಪರಿಪೂರ್ಣತೆಗೋಸ್ಕರ ಪ್ರಾರ್ಥನೆ ನಿಮ್ಮನ್ನು ನಡೆಸುತ್ತಾರೆ. ಅಂತ ಪ್ರಾರ್ಥನೆಗಳು ಶ್ರೇಷ್ಠವಾದಂಥ ಪ್ರತಿಫಲಗಳನ್ನು ಹೊಂದಿಯೇ ಹೊಂದುತ್ತವೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಒಂದು ಯಾಕೋಬ ಯೋಹಾನರ ತಾಯಿಯು ಯೇಸು ಕ್ರಿಸ್ತನ ಮುಂದೆ ಬಂದು ಒಂದು ವಿಷಯವನ್ನ ಕೇಳಿಕೊಂಡಳು. ಆದರೆ ಅದು ಏನು, ಅದರ ಅರ್ಥವೇನು, ಅದರ ಉದ್ದೇಶವೇನು, ಏನು ಕೂಡ ಆಕೆಗೆ ತಿಳಿದಿರಲಿಲ್ಲ. ಆದ್ದರಿಂದ ಅಪ್ಪ, ನೀನು ಆ ಸಮಯದಲ್ಲಿ ಆಲೋಚನೆ ಕೊಟ್ಟು ಮುನ್ನಡೆಸಿದ ಹಾಗೆ ಈ ದಿವಸಗಳಲ್ಲಿ ಕರ್ತ ನಮ್ಮ ಜೀವಿತಗಳಲ್ಲಿ ಕೂಡ ನಾವು ಯಾವುದಕ್ಕೋಸ್ಕರ ಪ್ರಾರ್ಥಿಸುತ್ತಾ ಇದ್ದೇವೋ ಅದರ ಅರ್ಥ ನಮಗೆ ಆಗದೇ ಇರುವಾಗ, ಅದರ ತಿಳುವಳಿಕೆ ನಮಗೆ ಇಲ್ಲದೇ ಇರುವಾಗ, ಉದ್ದೇಶವನ್ನು ಅರಿಯದೇ ಇರುವಾಗ ನೀನು ಆಲೋಚನೆಗಳನ್ನು ಕೊಟ್ಟು ನಡೆಸುವಂಥ ದೇವರು ಆ ಆಲೋಚನೆಗಳನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬರಿಗೂ ನೀನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಯಾವ ವಿಷಯಗಳಲ್ಲಿ ಕರ್ತನೆ ಅಪ್ಪ ನಿಂತವರಾಗಿ ಮುಂದೆ ಹೋಗುವುದಕ್ಕಾಗದೆ ತಡೆಯಾದಂಥ ಅವಸ್ಥೆಯಲ್ಲಿದ್ದಾರೋ, ಇದರಲ್ಲಿ ಹೇಗೆ ಮುಂದೆ ಸಾಗುವುದೆಂಬುದಾಗಿ ಆಲೋಚಿಸ್ತಾ ಇದ್ದಾರೋ, ಅದರಲ್ಲಿ ನೀನು ಅದ್ಭುತಗಳನ್ನು ಮಾಡು ಕರ್ತನೆ. ನೀನು ಆಲೋಚನೆಗಳನ್ನು ಕೊಟ್ಟು ಅದರ ಪ್ರಕಾರವಾಗಿ ಪ್ರಾರ್ಥಿಸುವಂತೆ ಪವಿತ್ರಾತ್ಮನ ಬಲದಿಂದಲೂ ಕೃಪೆಯಿಂದಲೂ ತುಂಬಿಸು. ಪ್ರಾರ್ಥಿಸುವಾಗಲೇ ಬಿಡುಗಡೆಗಳು ಸಂಭವಿಸಲಿ, ಪ್ರಾರ್ಥಿಸುವಾಗಲೇ ಅದ್ಭುತ ಕಾರ್ಯಗಳು ನಡೆಯಲಿ. ಜೀವಿತಗಳಪ್ಪ ಸಂತೋಷವನ್ನು, ಸಮಾಧಾನವನ್ನು ನೀಟ್ಟಿರುವಂತಹ ಪರಿಪೂರ್ಣತೆಯನ್ನು ಹೊಂದಿಕೊಂಡು ನಿನ್ನ ನಾಮದ ಸಾಕ್ಷಿಯಾಗಿ ಪ್ರಕಾಶಿಸಲಿ. ಯೇಸುವಿನ ನಾಮದಲ್ಲಿ ಆಶೀರ್ವದಿಸ್ತಾ ಅದನ್ನು ಬಿಡುಗಡೆ ನಡೆಸು ಕರ್ತನೆ. ಅಪ್ಪ, ನಿನ್ನ ಅರ್ಥಾಗಿ ಮಾಡುವಂಥ ನಿನ್ನ ಕೃಪೆಗೋಸ್ಕರ, ಪ್ರೀತಿಗೋಸ್ಕರ ನಿನಗೆ ಸ್ತೋತ್ರ ಸ್ತೋತ್ರ ಎಂಬುದಾಗಿ ಘನಪಡಿಸುತ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.